ನಾಳೆ ದಿನ 26-11-2024ರಂದು ಈ ರಾಜ್ಯದ ಆರೋಗ್ಯ ಸಚಿವರಾದಂತಹ ದಿನೇಶ್ ಗುಂಡೂರಾವ್ರವರು ಸಾಗರಕ್ಕೆ ಭೇಟಿ ಕೊಡ್ತಿದ್ದಾರೆ. ಆರೋಗ್ಯದ ಬಗ್ಗೆ ಒಂದು ಸಭೆಯನ್ನು ಕೂಡ ಕರೆದಿದ್ದಾರೆ. ಅದು ಮಂಗನ ಕಾಯಿಲೆ ವಿಚಾರದಲ್ಲಿ ಅವರು ಹೆಚ್ಚಿನ ಕಾಳಜಿ ವಹಿಸಿ ಆ ಪ್ರದೇಶಕ್ಕೆ ಹೋಗುವ ಒಂದು ಸಮಯವನ್ನು ಕೂಡ ನಿಗದಿ ಮಾಡಿದ್ದಾರೆ. ಅದೇ ರೀತಿ ಸಾಗರದ ಸರ್ಕಾರಿ ಆಸ್ಪತ್ರೆಗೆ ಕೂಡ ಭೇಟಿ ನೀಡಲಿದ್ದಾರೆ. ಅದಲ್ಲದೆ ಅಧಿಕಾರಿಗಳೊಂದಿಗೆ ಸಾಗರದ ಪ್ರವಾಸಿ ಮಂದಿರದಲ್ಲಿ ಸಭೆಯನ್ನು ನಾಳೆ ಮಧ್ಯಾಹ್ನ 4 ಗಂಟೆಗೆ ಆಯೋಜನೆ ಆಗಿದೆ. ನಮ್ಮ ದಲಿತ ಸಂಘರ್ಷ ಸಮಿತಿ ಬೇಡಿಕೆ ಇಷ್ಟೇ, ಏನಪ್ಪ ಅಂದರೆ 1974-75ರಲ್ಲಿ ಕಾಣಿಸಿಕೊಂಡಂತಹ ಸಿಂಡ್ರೋಮ್ ಕಾಯಿಲೆ ಹಂದಿಗೋಡು ರೋಗಿ ಕಾಯಿಲೆಯು ಇವತ್ತು ಸರ್ಕಾರಕ್ಕೆ ಒಂದು ಸವಾಲಾಗಿ ನಿಂತಿದೆ. ಯಾಕಂದರೆ ಇವತ್ತು ವಿಜ್ಞಾನ ಭಾರಿ ಮುಂದುವರೆದಿದೆ ಅಂತ ಹೇಳ್ತಿದ್ದಾರೆ. ಆದರೆ ಈ ಒಂದು ಹಂದಿಗೋಡು ಕಾಯಿಲೆಯ ತುತ್ತಾದಂಥ ಜನರಿಗೆ ಒಂದು ಪರಿಹಾರವನ್ನು ಕೊಡಿಸುವಲ್ಲಿ ಸರ್ಕಾರ ವಿಫಲವಾಗಿದೆ. ಯಾವುದೇ ಸರ್ಕಾರ ಬಂದರೂ ಕೂಡ ಇವತ್ತು ಅದರ ಬಗ್ಗೆ ಕಾಳಜಿಯನ್ನು ತೋರಿಸ್ತಾ ಇಲ್ಲ. ಈ ಹಿಂದೆ ಕುಮಾರಸ್ವಾಮಿಯವರು ಮುಖ್ಯಮಂತ್ರಿ ಆದಾಗ ಅಲ್ಲಿ ವಾಸ್ತವ್ಯ ಹಂದಿಗೋಡು ಗ್ರಾಮಕ್ಕೆ ವಾಸ್ತವ್ಯ ಕೂಡ ಹಾಕಿದ್ರು. ಆದರೆ ಇದು ಸುಮ್ಮನೆ ಕಣ್ಣು ಒರೆಸುವ ತಂತ್ರಗಾರಿಕೆ ಸರ್ಕಾರ ಮಾಡ್ತಾ ಇದೆ. ನಮ್ಮ ಬೇಡಿಕೆ ಏನಪ್ಪ ಅಂದರೆ, ಇವತ್ತು ಏನು ಎಲ್ಲ ಕಾಯಿಲೆಗಳು ಕೂಡ ಒಂದು ಮದ್ದನ್ನು ಕಂಡುಹಿಡಿದಿದ್ದಾರೆ. ಆದರೆ ಆ ಭಾಗದ ಇವತ್ತು ಏನು ಹಂದಿಗೋಡು ಸಿಂಡ್ರೋಮ್ ಕಾಯಿಲೆಗೆ ತುತ್ತಾದವರು ಯಾರಪ್ಪ ಅಂದರೆ ಪರಿಶಿಷ್ಟ ಜಾತಿ ವರ್ಗದವರೇ ಜಾಸ್ತಿಯಾಗಿ ಹೆಚ್ಚಾಗಿ ಆ ಒಂದು ಕಾಯಿಲೆಗೆ ಒಳಗಾಗಿದ್ದಾರೆ. ಇವತ್ತು ಸಾಗರ ತಾಲೂಕಲ್ಲಿ 300 ಕುಟುಂಬಗಳು ಇವತ್ತು ಆ ಕಾಯಿಲೆಗೆ ತುತ್ತಾಗಿದ್ದಾರೆ. ಅದರಿಂದ ಆ ಕಾಯಿಲೆಗೆ ನರಳಿ ಇವತ್ತು ಸಾಕಷ್ಟು ಜನ ಒಂದು ಮರಣವನ್ನು ಕೂಡ ಹೊಂದಿದ್ದಾರೆ. ಅವರಿಗೆ ಮಲಮೂತ್ರವನ್ನು ಮಾಡಲಿಕ್ಕೆ ಸಹ ಆಗ್ತಾಯಿಲ್ಲ, ಮಲಗಲು ಕೂಡ ಸಹ ಆಗ್ತಾಯಿಲ್ಲ. ಅವರ ಮಕ್ಕಳ ವಿದ್ಯಾಭ್ಯಾಸವನ್ನು ಕೊಡಿಸಲು ಕೂಡ ವಿಫಲರಾಗಿದ್ದಾರೆ. ಯಾಕಂದರೆ ಅವರು ಆರ್ಥಿಕವಾಗಿ ಒಂದು ಸಬಲತೆಯನ್ನು ಕಂಡಿಲ್ಲ. ಹಾಗಾಗಿ ಇವತ್ತು ಏನು ಮಾನ್ಯ ಆರೋಗ್ಯ ಸಚಿವರು ಸಾಗರಕ್ಕೆ ಭೇಟಿ ಕೊಡ್ತಿದ್ದಾರೆ. ಈಗ ಹೇಗೆ KFD ಕಾಯಿಲೆಗೆ ಸಂಬಂಧಪಟ್ಟಂಗೆ ಏನು ಮುತುವರ್ಜಿ ವಹಿಸಿ ಸರ್ಕಾರ ಸಾಕಷ್ಟು ಒಂದು ಆರೋಗ್ಯವನ್ನು ಕಾಪಾಡುವಲ್ಲಿ ಯಶಸ್ವಿಯಾಗಿದೆ. ಅದೇ ರೀತಿ ಹಂದಿಗೋಡು ಸಿಂಡ್ರೋಮ್ ಕಾಯಿಲೆಯಲ್ಲೂ ಕೂಡ ಇದೊಂದು ಸರ್ಕಾರದ ಈ ಹಿಂದೆ ಕಾಗೋಡು ತಿಮ್ಮಪ್ಪನವರು ಅಧಿಕಾರದಲ್ಲಿದ್ದಾಗ ವಿಶ್ವಸಂಸ್ಥೆಗೆ ವಹಿಸ್ಕೊಟ್ಟಿದ್ರು. ವಿಶ್ವಸಂಸ್ಥೆಯೂ ಕೂಡ ಒಂದು ರಿಸರ್ಚ್ ಕೂಡ ನಡೀತು ಈ ಹಿಂದೆ. ಆದರೆ ಬಂದರು ಎಲ್ಲ ರಿಸರ್ಚ್ ಮಾಡಿ ಹೋದರು. ಆದರೆ ಯಾವುದರಿಂದ ಬಂತು, ಇದು ಜೀನ್ಸ್ ಏನು ಅನ್ನೋದು ಕೂಡ ಇದುವರೆಗೂ ಕೂಡ ಅವರಿಗೆ ಕಂಡುಹಿಡಿಯಲಿಕ್ಕೆ ಆಗಲಿಲ್ಲ. ಹಾಗಾಗಿ ಮಾನ್ಯ ಗುಂಡೂರಾವ್ರವರು ಇವತ್ತು ಏನು ಸಾಗರಕ್ಕೆ ಭೇಟಿ ಕೊಡ್ತಿದ್ದಾರೆ. ಆ ಒಂದು ಹಂದಿಗೋಡು ಗ್ರಾಮಕ್ಕೆ ಕೂಡ ಏನು ಈ ಕಾಯಿಲೆ ತುತ್ತಾಗಿದ್ದಾರಲ್ಲ ಆ ಗ್ರಾಮ, ಹಂದಿಗೋಡು ಗ್ರಾಮಕ್ಕೂ ಕೂಡ ತಾವು ಭೇಟಿ ಕೊಟ್ಟು ಅವರ ಸಾಂತ್ವನವನ್ನು ಆಲಿಸಿ ಆ ಒಂದು ಕಾಯಿಲೆಗೆ ತಕ್ಕ ಪರಿಹಾರವನ್ನು ನೀಡಬೇಕು ಅಂತ ಹೇಳಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಈ ಮೂಲಕ ಒತ್ತಾಯವನ್ನು ಮಾಡ್ತಾ ಇದ್ದೇವೆ. ಲಕ್ಷ್ಮಣ್ ಸಾಗರ್, ತಾಲೂಕು ಸಂಚಾಲಕರು, ಸಾಗರ.